Audio Jungle. Audio Jungle. Audio Jungle. Audio Jungle.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೆ ಎಸ್ ಮೇಘನಾ. Bright Future twenty four into seven news ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪಾವಗಡದ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿರಿ.
ಅಂಧರ ಪಾಲಿನ ಬೆಳಕಾಗಿ ಮತ್ತೆ ಜಗತ್ತನ್ನೇ ನೋಡಲಾರವೆಂಬ ಅಸಹಾಯಕತೆಯಲ್ಲಿರುವ ವಯೋವೃದ್ಧರ ಕಣ್ಣಿಗೆ ಬೆಳಕನ್ನು ನೀಡಿ ಮತ್ತೆ ಅವರ ಜೀವನದಲ್ಲಿ ನವ ಉಲ್ಲಾಸ ತುಂಬುವ ಕಾರ್ಯಕ್ರಮ ನಡೆಸುತ್ತಿದ್ದಾರೆ ಶ್ರೀರಾಮಕೃಷ್ಣ ಆಶ್ರಮದ ಜಪಾನಂದ ಸ್ವಾಮೀಜಿಯವರು. ಈ ಕುರಿತು ಒಂದು ವರದಿ. ಪಾವಗಡ ಪಟ್ಟಣದ ತುಮಕೂರು ರಸ್ತೆಯ ಸುಂದರ ಪರಿಸರದಲ್ಲಿ ತಲೆ ಎತ್ತಿ ನಿಂತಿದೆ ಅಂಧರ ಪಾಲಿನ ಆಶಾಕಿರಣವಾದ ಶ್ರೀ ವಿವೇಕಾನಂದ ಕಣ್ಣಿನ ಆಸ್ಪತ್ರೆ.
కైలాస శిఖరాన కొలువైన స్వామి, నీ కంట పొంగేనా గంగమ్మ తల్లి. మనసున్న మంచోళ్లే మహారాజులు, మమతంటూ లేనోళ్లే నిరుపేదలు. ప్రేమే నిరూపం, త్యాగం నీ ధర్మం, ఎవరేమి అనుకుంటే నీకేమిలే. రాజువయ్యా మహారాజువయ్యా, రాజువయ్యా మహారాజువయ్యా. కన్నీట తడిసిన కాలాలు మారవు, మనసారా నవ్వుకో పసి పాపల్లే. ప్రేమ కన్నా నిధులు లేవు, నీ కన్నా ఎవరయ్యా మహారాజులు? నిన్నెవరు ఏమన్నా నీ దాసులు. జరిగినవి జరిగేవి కలలే అనుకో, జరిగినవి జరిగేవి కలలే అనుకో. రాజువయ్యా మహారాజువయ్యా, రాజువయ్యా మహారాజువయ్యా.
ಈ ಕಣ್ಣಿನ ಆಸ್ಪತ್ರೆಗೆ ಪ್ರತಿದಿನ ನೂರಾರು ಜನ ಕಣ್ಣಿನ ತೊಂದರೆ ಇರುವಂತಹ ಸುತ್ತಮುತ್ತಲಿನ ತಾಲೂಕಿನ ಜನತೆ ಉಚಿತವಾಗಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಪ್ರತಿ ಸೋಮವಾರ ಮತ್ತು ಗುರುವಾರ ಕಣ್ಣಿನ ಪರೀಕ್ಷೆ ನಡೆಸಲಾಗುತ್ತದೆ. ಅರ್ಹರಾದವರಿಗೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ನುರಿತ ಕಣ್ಣಿನ ವೈದ್ಯರುಗಳಿಂದ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತದೆ. ಪ್ರತಿ ಬುಧವಾರ ಮತ್ತು ಶನಿವಾರದಂದು ಚಿಕಿತ್ಸೆ ಪಡೆದವರಿಗೆ ವೈದ್ಯಕೀಯ ಸಲಹೆ ಮತ್ತು ಸೂಚನೆಗಳನ್ನು ನೀಡಿ ಜೊತೆಗೆ ಅವಶ್ಯಕತೆ ಇರುವ ಔಷಧಿ ಮತ್ತು ಕನ್ನಡಕಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಜೊತೆಗೆ ಉಚಿತ ಊಟ ಮತ್ತು ವಸತಿಯ ಸೌಲಭ್ಯಗಳನ್ನು ಸಹ ಕಲ್ಪಿಸಲಾಗುತ್ತದೆ. ಇದುವರೆಗೂ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರುತ್ತೇವೆ ಎಂದು ಜಪಾನಂದ ಸ್ವಾಮೀಜಿಯವರು Bright Future twenty four into seven news ಚಾನೆಲ್ಗೆ ತಿಳಿಸಿರುತ್ತಾರೆ. ಶಾಲಾ ಮಕ್ಕಳಿಗೂ ಸಹ ಬೆಂಗಳೂರಿನ ನಾರಾಯಣ ನೇತ್ರ ಚಿಕಿತ್ಸಾಲಯದಿಂದ ಬಂದಂತಹ ವೈದ್ಯರುಗಳಿಂದ ಕಣ್ಣಿನ ತಪಾಸಣೆ ನಡೆಸಲಾಗುತ್ತದೆ.
I'm Doctor Shraddha. I'm coming from Bangalore Narayan Netralaya. We have conducted a, we are conducting a pediatric uh, eye camp here. So we will be screening some. There are some sixty seventy children here. We will be screening them for uh, eye diseases like refractive errors, cataracts and squints. And uh, for those whom the treatment is possible here, we will give them. For others, we will refer them to Narayan Netralaya, Bangalore. Thank you.
Thank you.
ಕಳೆದುಕೊಂಡ ಕಣ್ಣಿನ ಬೆಳಕನ್ನು ಮತ್ತೆ ಪಡೆದುಕೊಂಡು ಖುಷಿಯಲ್ಲಿರುವಂತಹವರ ಮನದಾಳದ ಮಾತುಗಳನ್ನು ಕೇಳಿ.
ಹ್ಞೂ.
మాది బొమ్మగానిపల్లి.
పేరు మీ పేరవా?
రామంజన్ రెడ్డి. నా పేరు శాంతమ్మ. వచ్చే ఈతకొచ్చి ఆపరేషన్ చేయించుకున్నాము. బాగుంది, కిందేం నాయలేదు. ఇప్పుడు
ನಿಮ್ಮ ಹೆಸರೇನು?
ಅಶ್ವಥ್ ನಾರಾಯಣ ಶೆಟ್ಟಿ ಅಂತ.
ಹಾಂ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ತುಮಕೂರಿಂದ ಬಂದಿದ್ದೇವೆ.
ಹಾಂ, ಇಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಏನು?
ಇಲ್ಲಿ ಈ ಕಣ್ಣಿನ ಆಸ್ಪತ್ರೆಯಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲ ವ್ಯವಸ್ಥೆಯ ರೀತಿಯ ಅನುಕೂಲಗಳನ್ನು ಮಾಡಿರ್ತಾರೆ, ಉಚಿತವಾಗಿ ಮಾಡಿರ್ತಾರೆ. ಇಲ್ಲಿರತಕ್ಕಂಥ ವೈದ್ಯರಿಂದ ಸಿಬ್ಬಂದಿ ಎಲ್ಲರೂ ಅಷ್ಟೇ ಒಂದು ಸಮಾಧಾನವಾಗಿ ಬಂದಿರತಕ್ಕಂಥ ರೋಗಿಗಳನ್ನ ಅವ್ರನ್ನ ಪರಿಚಾರಕರನ್ನ ಚೆನ್ನಾಗಿ ಸಮಾಧಾನವಾಗಿ ನೋಡಿಕೊಂಡು ಅವ್ರಿಗೆ ಉಚಿತವಾದ ತಿಂಡಿ ಊಟದ ವ್ಯವಸ್ಥೆ ಮಾಡಿ ಅವ್ರಿಗೆ ಅನುಕೂಲವಾಗಿ ಮಾರ್ಗದರ್ಶನವನ್ನು ಮಾಡಿ ಮಾಡಿ ನಂತರ ಆಪ್ರೇಷನ್ ಮಾಡಬೇಕಾದ್ರೆ ಆ ಆಪ್ರೇಷನ್ ಮಾಡತಕ್ಕಂಥ ವೈದ್ಯರು ಸಹ ಅಷ್ಟೇ ಒಂದು ಸಮಾಧಾನ ಚಿತ್ತದಿಂದ ಮಾಡಿರೋದ್ರಿಂದ ಆ ವೈದ್ಯರ ಒಂದು ಸಮಾಧಾನವೇ ರೋಗಿಗಳ ಒಂದು ಶ್ರೇಯಸ್ಸಿಗೆ ಅಭಿವೃದ್ಧಿಯಾಗಿ ಪರಿವರ್ತಿಸ್ತಾ ಇದೆ ಇರ್ತದೆ.
ಸಣ್ಣಮ್ಮ ಅಂತ. ನಾವು ಬೇರೆ ಕಡೆ ಹೋಗಿದ್ವಿ, ನಮಗೆ ಜಾಸ್ತಿ ಖರ್ಚು ಬರೋದು. ಇಲ್ಲೇ ಬಂದು ಸ್ವಾಮೀಜಿ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಂಡಿದ್ವಿ, ಚೆನ್ನಾಗೈತಿ.
ಇಲ್ಲೆಲ್ಲ ಫ್ರೀಯಾಗಿ ಮಾಡಿದಾರಾ?
ಹಾಂ,
ಹ್ಞೂ.
ಊಟದ ವ್ಯವಸ್ಥೆ ಎಲ್ಲ ಹೆಂಗೆ?
ಊಟದ ವ್ಯವಸ್ಥೆ ಎಲ್ಲ ಇಲ್ಲೇ ಫ್ರೀಯಾಗಿ ಮಾಡಿದ್ದಾರೆ.
ಹಾಂ ಹಾಂ
ಚೆನ್ನಾಗಿದೆಯಾ ಊಟ ಎಲ್ಲನೂ?
ಹಾಂ, ಚೆನ್ನಾಗಿದೆ.
ಹ್ಞೂ. ఎవరికన్నా మాట్లాడచ్చు కదా.
ಹ್ಞೂ.
నేను డాక్టర్ ప్రసాద్. ఈరోజు ఇక్కడ స్వామి వివేకానంద హాస్పిటల్కి చిన్నపిల్లలకి చూపు చెక్ చేయడానికి, వాళ్ళకైనా వేరే ప్రాబ్లమ్స్ ఉంటే, క్యాట్రాక్ట్ కానీ స్క్వింట్ కానీ డిఫరెంట్ డిఫరెంట్ ప్రాబ్లమ్స్ ఏమైనా ఉంటే చెక్ చేసి వాళ్ళకి నారాయణ నేత్రాలయంలో ఫ్రీ ట్రీట్మెంట్, ఇంకా వాళ్ళకి సరైన స్పెక్టకల్స్, సర్జరీస్ అవసరం ఉంటే కూడా అవన్నీ తీర్చడానికి ఈరోజు క్యాంప్ కోసం ఇక్కడికి వచ్చాము.
ಸತತವಾಗಿ ಹಲವಾರು ವರ್ಷಗಳಿಂದ ಬರಗಾಲದ ಬೇಗುದಿಯಲ್ಲಿ ಬೆಂದು ನರಳುತ್ತಿರುವ ಪಾವಗಡದ ಜನತೆಗೆ ಕರುನಾಡಿನ ಕರುಣಾಮಯಿ ಇನ್ಫೋಸಿಸ್ ಫೌಂಡೇಶನ್ ಅಧ್ಯಕ್ಷೆ ಶ್ರೀಮತಿ ಸುಧಾಮೂರ್ತಿ ಅವರ ಸಹಕಾರದಿಂದ ಜನತೆಗೆ ಕುಡಿಯಲು ಶುದ್ಧ ನೀರು ಮತ್ತು ಪಶುಗಳಿಗೆ ಆಹಾರವನ್ನು ರಾಮಕೃಷ್ಣ ಆಶ್ರಮ ಶ್ರೀ ಜಪಾನಂದ ಸ್ವಾಮೀಜಿಯವರು ಒದಗಿಸುತ್ತಿದ್ದಾರೆ. ಇದರ ಸಂಕ್ಷಿಪ್ತ ಚಿತ್ರಣ ಇಲ್ಲಿದೆ.
ಸ್ವಾಮೀಜಿ, ಇಲ್ಲಿ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ಕಳೆದ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿಂದ ಆರಂಭವಾದ ಈ ಮೇವು ವಿತರಣಾ ಕೇಂದ್ರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದೊಂದೇ ನಡೀತಾ ಇರೋದು ಶಿಸ್ತುಬದ್ಧವಾಗಿ.
ಸರಿ ಸ್ವಾಮಿ. ಓಕೆ ಸ್ವಾಮಿ.
ಈಗಾಗಲೇ ಶನಿವಾರ ನೂರನೇ ಟನ್ ಕೊಟ್ಟಾಯಿತು. ನಮಗೆ ವಾರಕ್ಕೆ ಒಂದು ಹತ್ತು ಟನ್ ಮೇಲೆ ಬೇಕು. ನಾವು ಬೇರೆ ಬೇರೆ ಕಡೆಯಿಂದ ತರಿಸ್ತಾ ಇದ್ದೀವಿ. ಆಂಧ್ರದ ಕಣೇಕಲ್ ವಿಭಾಗ ಆ ಕಡೆಯಿಂದ ತರಿಸ್ತಿದ್ದೀವಿ. ಅಲ್ಲಿ ಏನಾದರೂ ಸಿಗದೇ ಇದ್ದರೆ ತಂಜಾವೂರಿಂದ ತರಿಸ್ತೀವಿ. ಇದು ರೈತಾಪಿ ಜನಗಳಿಗೆ, ಅದ್ರಲ್ಲಿ ಮಿಡ್ಲು ಕ್ಲಾಸ್ ಇರುವಂಥ ಜನಗಳಿಗೆ ಒಂದು ನಮ್ಮ ಕೈಲಾದಷ್ಟು ಸೇವೆ ಮಾಡ್ತಾಯಿದ್ದೀವಿ. ಅವ್ರಿಗೆ ಆ ಹುಲ್ಲಿನ ಕಾರ್ಡ್ ಇದೆ, ಹುಲ್ಲು ಕಾರ್ಡ್ ಇದೆ.
ಹ್ಞೂ.
ಈ ಕಾರ್ಡಲ್ಲಿ ಭಾಳ ಶಿಸ್ತುಬದ್ಧವಾಗಿ ಎಲ್ಲವೂ ಭಾಳ ನಿಯಮದ ಪ್ರಕಾರ ಅವ್ರಿಗೆ ಕೊಡಲಾಗ್ತಾ ಇದೆ. ಅವರು ಬಹಳ ಸಂತೋಷದಿಂದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳ್ದಾಗೆ ಈವರೆಗೆ ನೂರು ಟನ್ ಕೊಟ್ಟಾಗಿದೆ. ಇದ್ರ ಜೊತೆ ಚಳ್ಳಕೆರೆಯಲ್ಲಿ ಒಂದು ಸಾವಿರದ ಐನೂರು ಹಸುಗಳನ್ನ ಸಾಕ್ತಾ ಇದ್ದೀವಿ.
ಮೂರು ಹಟ್ಟಿಗಳಲ್ಲಿ, ಅದು ಟ್ರೈಬಲ್ ಹಟ್ಟಿಗಳು, ಅಲ್ಲಿ ತುಂಬ ವೀಕ್ ಆಗಿರೋದಕ್ಕೆ ಬೂಸಾ ಹಿಂಡಿನೂ ಕೊಡ್ತಾ ಇದ್ದೀವಿ. ಇಲ್ಲಿ ಅವರನ್ನ ಇದನ್ನು ಕೊಡ್ತಾ ಇದ್ದೀವಿ. ಈಗ ತಾನೇ ಲೋಡ್ ಬಂತು. ಪ್ರತಿ ಸರಿನೂ ಈ ಥರ ಹುಲ್ಲು ಬರ್ತಾ ಇದೆ, ಇನ್ನೂ ಒಂದು ಬರ್ತಾ ಇದೆ.
ಇದು ಯಾವ ಹುಲ್ಲು ಸ್ವಾಮಿ? ರಾಗಿದ್ದ, ಭತ್ತದ ಹುಲ್ಲ?
ಇದು ಭತ್ತದ್ದು ಭತ್ತದ್ದು ಹುಲ್ಲು ಇದೆಲ್ಲ.
ಭತ್ತದ ಹುಲ್ಲು. ಓಕೆ ಸ್ವಾಮಿ.
ಆಮೇಲೆ ಇಲ್ಲಿ ನೋಡ್ಬೋದು, ಇವೆಲ್ಲ ಸುಮಾರು ಹಸುಗಳು ಎಮ್ಮೆಗಳು ಇಲ್ಲಿ ಬಂದು ಇಲ್ಲೇ ಇದ್ದು ನೀರು ಇದೆ, ನೀರು ತೆಗೆದುಕೊಂಡು ಹೋಗುತ್ತೆ. ಏನೋ ಒಂದು ಸಣ್ಣ ಸೇವೆ ಅಂತ ಮಾಡ್ತಿದ್ವಿ. ಕಳೆದ ಇಪ್ಪತ್ತೈದು ವರ್ಷದಿಂದ ಈ ಕೆಲಸ ನಡ್ಕೊಂಡು ಹೋಗ್ತಾ ಇದೆ.
ಹ್ಞೂ
ನನ್ನ ಹೆಸರು ಸುಮಾ ಅಂತ, ಕಡಮಲಕುಂಟೆಯಿಂದ ಬರ್ತಾ ಇದ್ದೀವಿ. ಇಲ್ಲಿಗೆ ಪಾವಗಡದಿಂದ ಇಲ್ಲಿಗೆ ಏಳು ಕಿಲೋಮೀಟ್ರ್ ಆಗುತ್ತೆ ಸರ್.
ಹ್ಞೂ
ಕನಿಷ್ಠ ಸುಮಾರು ವಾರಕ್ಕೆ ಮೂರು ಸಲ ಹುಲ್ ತಗೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಒಂದು ಸಲ ಹುಲ್ ತಗೊಂಡೋದ್ರೆ ಮತ್ತೆ ಕಾಡ್ಗೆ ಹುಲ್ ಕೊಡೋವರೆಗೂ ಆ ಹುಲ್ಲೆಲ್ಲ ಆಗುತ್ತೆ ಸರ್ ದನಗಳಿಗೆ.
ಹಾಂ
ಇಷ್ಟುವರೆಗೂ ನಮ್ಗೆ ಯಾವ ಗೌರ್ಮೆಂಟು ಸಹಾಯ ಮಾಡಿಲ್ಲ, ಎಲ್ಲಿ ಹೋದ್ರೂ ಹುಲ್ಲೇ ಸಿಗ್ತಾ ಇಲ್ಲ ಸರ್.
ಹಾಂ
ಅದಕ್ಕೆ ಇಲ್ಲಿಗೆ ಬರ್ತಾ ಇದ್ವಿ. ಇಲ್ಲಿ ದನಗಳಿಗೆ ಹುಲ್ಲು, ನೀರು, ಮೇವು ಎಲ್ಲ ಸ್ವಾಮೀಜಿಯವರೆಲ್ಲ ಚೆನ್ನಾಗಿ ದನ ಕರುಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ.
ಸ್ವಾಮೀಜಿಯವ್ರಿಗೆ ತುಂಬ ಧನ್ಯವಾದಗಳು ಸರ್.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ್ತ ಮಾಡ.
ನಮ್ಮ ರಾಷ್ಟ್ರೀಯ ಪಕ್ಷಿಯಾದ ನವಿಲುಗಳಿಗೂ ಸಹ ಕುಡಿಯಲು ನೀರು, ಆಹಾರವಿಲ್ಲದೆ ನರಳಿ ಸಾಯುವ ಸ್ಥಿತಿಗೆ ಬಂದಿವೆ. ಇದನ್ನು ತಿಳಿದ ಸ್ವಾಮೀಜಿಯವರು ಕೇರಂಪುರ ಬೆಟ್ಟದ ಬುಡದಲ್ಲಿ ಇನ್ಫೋಸಿಸ್ನ ಸಹಕಾರದೊಂದಿಗೆ ನವಿಲುಗಳಿಗೆ ನೀರು ಮತ್ತು ಆಹಾರ ಸರಬರಾಜು ಮಾಡುತ್ತಿದ್ದಾರೆ. ನಿಜಕ್ಕೂ ಇದು ಶ್ಲಾಘನೀಯ ಕಾರ್ಯಕ್ರಮ.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟ.
ಒಟ್ಟಿನಲ್ಲಿ ಹೇಳುವುದಾದರೆ ಬಾಯಾರಿದ ಜನತೆಗೆ ನೀರು, ಹಸಿದ ಪಶುಗಳಿಗೆ ಆಹಾರ, ನವಿಲುಗಳಿಗೆ ನೀರು ಮತ್ತು ಆಹಾರ ನೀಡಿ ಪೋಷಿಸುತ್ತಿದ್ದಾರೆ. ಇದು ಹೆಮ್ಮೆಯ ಸಂಗತಿ.
ವೀಕ್ಷಕರೇ, ನಮ್ಮ ಇಂದಿನ ಸುದ್ದಿ ಮುಕ್ತಾಯವಾಗಿದೆ. ಮುಂದಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ.